ಕೆಲವು ತಿಂಗಳ ಹಿಂದೆ ಸರ್ಕಾರಿ ಜಾಗದಲ್ಲಿ ಸಂತ ಕನಕ ಮೂರ್ತಿ ನಿರ್ಮಿಸಿ ಮರಗಳು ಮತ್ತು ಆಸನಗಳನ್ನು ಅಳವಡಿಸಿದ್ದಕ್ಕಾಗಿ ತಹಶೀಲ್ದಾರ ಮತ್ತು ಕುರುಬ ಸಮಾಜದ ಮುಖಂಡರಲ್ಲಿ ಮಾತಿನ ಚಕಮಕಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಸರ್ವೆ ನಂಬರ್ 2ರಲ್ಲಿ ಸರ್ಕಾರಿ ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಸುಮಾರು ಕಾಳಿಕಾ ದೇವಸ್ಥಾನ ಕಾಂಪೌಂಡ್ ಹೊರವಲಯದಲ್ಲಿರುವ ಬಸವನಗುಡಿ, ನಂತರ ಬಸವನಗುಡಿ ಪಕ್ಕದಲ್ಲಿ ಬುದ್ಧ ವಿಹಾರ ನಿರ್ಮಿಸಬೇಕೆಂದು ಬುದ್ಧ ಬಸವ ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ಧ್ವಜ ಹಾಕಿದರು. ಅದೇ ಸರ್ಕಾರಿ ಜಾಗದಲ್ಲಿ ಕನಕ ಮೂರ್ತಿಯನ್ನು ಕೆಲವು ತಿಂಗಳ ಹಿಂದಷ್ಟೇ ನಿರ್ಮಿಸಿದರು. ಪಟ್ಟಣದಲ್ಲಿ ಸರ್ಕಾರಿ ಖಾಲಿ ಜಾಗಗೋಸ್ಕರ ಮೂರು ಸಮುದಾಯದ ನಡುವೆ ಗಲಾಟೆ ನಡೆಯುವ ಮುನ್ನವೇ ಪಟ್ಟಣದಲ್ಲಿ ಯಾವುದೇ ರೀತಿ ಕೋಮು ಗಲಭೆಗಳು ನಡೆಯಬಾರದೆಂದು ಉದ್ದೇಶದಿಂದ ರಾಯಬಾಗ ತಹಶೀಲ್ದಾರ ಸುರೇಶ ಮುಂಜೆ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳು ಅಭಿಷೇಕ್ ಪಾಂಡೆ ಸಿಬ್ಬಂದಿಗಳ ಸಹಿತ ಸ್ಥಳಕ್ಕೆ ಆಗಮಿಸಿ ಶ್ರೀ ಕನಕದಾಸರ ಮೂರ್ತಿಯನ್ನು ನಿರ್ಮಿಸಿದ ಜಾಗದ ಸುತ್ತಮುತ್ತಲು ತಂತಿಬೇಲಿ, ಅಲ್ಲಿ ಗರಸು ಹಾಕಿ ವಿಶ್ರಾಂತಿ ಪಡೆಯಲು ಬಂದ ಜನರಿಗೆ ಕುಳಿತುಕೊಳ್ಳುವ ಆಸನ, ಸಣ್ಣಪುಟ್ಟ ಶೋ ಮರಗಳನ್ನು ನೆಟ್ಟಿದರು ಮತ್ತು ಸಂತ ಶ್ರೇಷ್ಠ ಕನಕದಾಸರು ಎಂದು ನಾಮಫಲಕವನ್ನು ಅಳವಡಿಸಿದ್ದಕ್ಕಾಗಿ ಆ ಒಂದು ಕಾರಣಕ್ಕಾಗಿ ಸರ್ಕಾರಿ ಜಾಗದಲ್ಲಿ ಈ ರೀತಿ ಮಾಡಬಾರದು ಎಂದು ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ತಿಳಿ ಹೇಳಿದರು. ಆಗ ತಹಸೀಲ್ದಾರ್ ಹಾಗೂ ಕುರುಬ ಸಮಾಜದ ಕೆಲ ಮುಖಂಡರ ಮಧ್ಯೆ ಮಾತಿನ ಚಿಕ್ಕಮಕಿ ಜರುಗಿತು. ತಹಸೀಲ್ದಾರ್ ಮಾತಿಗೆ ಬಗ್ಗದ ಕುರುಬ ಸಮಾಜದವರು ಅಲ್ಲಿರುವ ಸಂತ ಶ್ರೇಷ್ಠ ಕನಕದಾಸರ ನಾಮಫಲಕವನ್ನು ಜೆಸಿಬಿ ಸಹಾಯದಿಂದ ತೆರವುಗೊಳಿಸಲು ಮುಂದಾದರು. ಆಗ ಕುರುಬ ಸಮಾಜದವರು ನಮ್ಮ ಕನಕದಾಸರ ಜಾಗವನ್ನು ತೆರವುಗೊಳಿಸಬೇಡಿ, ಸರ್ಕಾರ ಜಾಗ ಅತಿಕ್ರಮವಾದನ್ನು ತೆರವುಗೊಳಿಸಿ ನಾವೇ 24 ಗಂಟೆ ಒಳಗೆ ತೆಗೆದುಕೊಳ್ಳುತ್ತೇವೆ ಎಂದು ತಹಶೀಲ್ದಾರ್ಗೆ ಭರವಸೆ ನೀಡಿದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಮಾಧ್ಯಮದವರು ತಹಸೀಲ್ದಾರ್ ಸುರೇಶ್ ಮುಂಜೆ ಅವರನ್ನು ವಿಚಾರಿಸಿದಾಗ ಅವರು ಹೇಳಿದ್ದು ಹೀಗೆ. ಸ್ಥಳಕ್ಕೆ ಆಗಮಿಸಿದ ಮಾನ್ಯ ತಹಶೀಲ್ದಾರರು ಸುರೇಶ್ ಮುಂಜೆ, ಪುರಸಭೆ ಅಧಿಕಾರಿಗಳು ಅಭಿಷೇಕ್ ಪಾಂಡೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಾರುಗೇರಿ ವೃತ್ತದ ಸಿಪಿಐ ರತ್ನಕುಮಾರ್, ಜೀರಗ್ಯಾಲ ಹಾರುಗೇರಿ ಪಿಲಸ್ಟ ಶಿವಾನಂದ ಕಾರಜೋಳ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ವೆ ನಂಬರ್ 2ರಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ನಾವು ಸರ್ಕಾರಿ ಜಾಗ ಅತಿಕ್ರಮಣ ಮಾಡಿ, ಗೈರಾಣ ಜಾಗ, ಎರಡು ಸರ್ವೆ ನಂಬರ್ ಗೈರಾಣ ಜಾಗ ಅತಿಕ್ರಮಣ ಮಾಡಿ, ಅತಿಕ್ರಮಣ ಮಾಡಲಿಕ್ಕೆ ಪ್ರವೇಶ ಮಾಡಿದಾಗ ನಾವು ಸದರಿ ಜಾಗೆಯನ್ನು ತೆರವುಗೊಳಿಸಿ ಸುತ್ತಲೂ ಪಟ್ಟ ಪುರಸಭೆ ಆರೋಗ್ಯದಿಂದ ತಂತಿ ಬೇಲಿಯನ್ನು ಹಾಕಲಾಗಿತ್ತು. ಇತ್ತೀಚಿನ ಒಂದು 2-3 ತಿಂಗಳಲ್ಲಿ ಸದರಿ ಜಾಗೆಯಲ್ಲಿ, ಆ ಜಾಗೆಯ ಒಂದು ಭಾಗದಲ್ಲಿ ಕನಕದಾಸ ಜಯಂತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಆಮೇಲೆ ಸುತ್ತಲೂ ಗಿಡಗಳನ್ನ ನೆಟ್ಟು ಅದನ್ನು ಅತಿಕ್ರಮಣ ಮಾಡ್ತಕ್ಕಂಥದ್ದು ಕಂಡು ಬಂದ ಮೇಲೆ, ಈ ಕುರಿತು ಸಾರ್ವಜನಿಕರು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ಮೇಲೆ, ಆಮೇಲೆ ಅದು ಅಲ್ಲದೆ ಇವತ್ತು ಅದು ಹಳೆಯ ಸುಮಾರು 25-30 ವರ್ಷಗಳ ಹಿಂದೆ ಇರ್ತಕ್ಕಂಥ ಬಸವೇಶ್ವರ ದೇವಸ್ಥಾನದಲ್ಲಿ ದಲಿತ ಸಮುದಾಯದವರು ನೀಲಿ ಬಾವುಟ ಕಟ್ಟುವ ಜೊತೆಗೆ ಬುದ್ಧ ಬಸವ ಮಂದಿರ ಅಂತಕ್ಕಂಥ ಒಂದು ಬೋರ್ಡನ್ನು ಹಾಕಿದ್ದಕ್ಕಾಗಿ ಈಗಾಗಲೇ ಸುಮಾರು ವರ್ಷಗಳಿಂದ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ಉದಾನಿ ಆತಂಗಿ ಮನೆತನದವ್ರಿಗೆ, ಆಮೇಲೆ ದಲಿತರಿಗೆ ಮತ್ತು ಕುರುಬರಿಗೆ ಇವುಗಳ ಮಧ್ಯೆ ವೈಮನಸ್ಸು ಉಂಟಾಗಿ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗುವ ಸಾಧ್ಯತೆ ಇರುವುದರಿಂದ ಇವತ್ತು.
ಸದರಿ ಜಾಗೆಯಲ್ಲಿ ಈಗಾಗಲೇ ಅತಿಕ್ರಮಣ ಮಾಡಿರ್ತಕ್ಕಂಥ ಅತಿಕ್ರಮಣದಾರರಿಗೆ ನಾವು ತೆರವುಗೊಳಿಸ್ಲಿಕ್ಕೆ ಹೋದಾಗ ಅವರು ಅಡೆತಡೆ ಮಾಡಿದ್ದಕ್ಕಾಗಿ ಅವರಿಗೆ ಮತ್ತು ಅದರಲ್ಲಿ ಕೆಲವರು ನಮಗೆ ಸಮಯಾವಕಾಶ ಕೊಟ್ಟರೆ ನಾವು ತಕ್ಕೋತೀವಿ, 24 ಗಂಟೆ ಸಮಯಾವಕಾಶ ಕೊಟ್ಟರೆ ನಾವು ತಕ್ಕೋತೀವಿ ಅನ್ನೋದಕ್ಕೆ ನಾವು ಅವರಿಗೆ ಅವರ ಅತಿಕ್ರಮಣ ಮಾಡಿದ್ದನ್ನು ತೆರವುಗೊಳಿಸಲಿಕ್ಕೆ 24 ಗಂಟೆಗಳ ಸಮಯಾವಕಾಶ ನೀಡಿದ್ದೀವಿ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು ಸದರಿ ಜಾಗೆಯನ್ನು ತೆರವುಗೊಳಿಸಿ ಅದನ್ನು ಸರ್ಕಾರದ ತಾಬೆಗೆ ತಗೊಳ್ಳಿಕ್ಕೆ, ಸರ್ಕಾರದ ಕಬ್ಜೆಗೆ ತಗೊಳ್ಳಿಕ್ಕೆ ನಿರ್ದೇಶನ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೊಮ್ಮೆ ಮಾನ್ಯ ಜಿಲ್ಲಾಧಿಕಾರಿ ಇವತ್ತಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಗಮನಕ್ಕೆ ತಂದು ಅವರ ಒಂದು ನಿರ್ದೇಶನದಂತೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ.
ಸರ್, ಈಗ ದೇವಸ್ಥಾನ ಸುತ್ತಮುತ್ತ ಅತಿಕ್ರಮಣ ಜಾಸ್ತಿ ಆಗ್ತಾ ಇದಾವೆ.
ಈ ಹಾರುಗೇರಿ ಪುರಸಭೆಯಲ್ಲಿ ಜಾಗದ ಕೊರತೆ ಇರುವುದರಿಂದ ಮತ್ತು ಜಾಗದ ಬೆಲೆ ಜಾಸ್ತಿ ಇರುವುದರಿಂದ ಈ ಎಲ್ಲೆಲ್ಲಿ ಸರ್ಕಾರಿ ಜಾಗ ಅದಲ್ಲ ಅಲ್ಲಿ ಅತಿಕ್ರಮಣ ಮಾಡಲಿಕ್ಕೆ ಸಮುದಾಯದ ಹೆಸರಲ್ಲಿ, ವೈಯಕ್ತಿಕ ಹೆಸರಲ್ಲಿ ಮತ್ತೆ ಮಾಡ್ತಕ್ಕಂಥದ್ದು ಜಾಸ್ತಿ ಆಗಿದೆ. ಅದನ್ನು ತಡಲಿಕ್ಕೆ ನಾವು ಏನದ ಅದನ್ನೆಲ್ಲ ಕ್ರಮಗಳನ್ನು ಕೈಗೊಳ್ತೀವಿ.
ಸರ್, ಪಟ್ಟಣದಲ್ಲಿ ಸರ್ಕಾರಿ ಜಾಗವನ್ನು ಎಲ್ಲರೂ ಪ್ರಭಾವಿಗಳ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಇಲ್ಲ, ಆ ಥರ ಏನೂ ಪ್ರಭಾವ ಏನಿಲ್ಲ. ಈಗ ನಮ್ಮ ಗಮನಕ್ಕೆ ಬಂದಿದೆ ಒಂದು ಜಾಗ, ಅದನ್ನು ನಾವು ತೆರವುಗೊಳಿಸ್ಲಿಕ್ಕೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಅವರು ಕೂಡ ತೆರವುಗೊಳಿಸಲಿಕ್ಕೆ ಸ್ಪಷ್ಟ ನಿರ್ದೇಶನ ನೀಡಿದ್ದಾರೆ. ಮತ್ತೆ ಅದು ಜಾಗ ತೆರವುಗೊಳಿಸೋಕ್ಕಿಂತ ಇದು ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗ್ತದೆ. ಮೂರು ಕೋಮುಗಳ ಮಧ್ಯೆ, ಮೂರು ಸಮುದಾಯದವರ ಮಧ್ಯೆ ವೈಮನಸ್ಸು ಉಂಟಾಗಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಹೀಗಾಗಿ ಅದನ್ನು ನಾವು ಆದಷ್ಟು ಬೇಗ ನಾವು ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದ್ರ ಜೊತೆಗೆ ನಿಯಮಾನುಸಾರ ಏನು ಮಾಡ್ಬೇಕು ಅದನ್ನೆಲ್ಲ ಕ್ರಮಗಳು ಕೈಗೊಳ್ತೀವಿ.
ಸರ್, ಸರ್ಕಾರಿ ಕಚೇರಿಗಳಿಗೆ ಜಾಗ ಇಲ್ಲ.
ಸರ್, ಇದೇ ಜಾಗವನ್ನು ಅಷ್ಟೇ.
ಆದ್ರೆ ಇಲ್ಲಿ ಗೌರ್ಮೆಂಟ್ ಜಾಗ ಇರ್ತಕ್ಕಂಥದ್ದೆಲ್ಲ ಈಗ ಒಂದೊಂದು ಸಮುದಾಯದವರು ಅಕ್ರಮ ಮಾಡ್ಕೊಂಡ್ರೆ ಇನ್ನು ಸರ್ಕಾರಿ ಜಾಗಕ್ಕೆ ಹೆಂಗೆ ರೀ ಈಗ ಆಫೀಸ್ಗಳಿಗೆ?
ಇಲ್ಲ, ಆ ಥರ ಅದು ಅವಕಾಶ ಮಾಡಿಕೊಡೋದಿಲ್ಲ. ಮತ್ತೆ ಆ ಥರದ್ದು ಏನಾದರೂ ಇದ್ರೆ ನಾವು ಅದನ್ನು ತೆರವುಗೊಳಿಸ್ಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಸರಿ ಸರ್.
ನಿಯಮಾನುಸಾರ ಏನು ಮಾಡ್ಬೇಕು ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ.
ಸರಿ ಸರ್.
ಧನ್ಯವಾದಗಳು.